Hello guys, welcome back to my YouTube channel. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ. ನಾನು ಇಲ್ಲಿ ತವಾನ ತರಿಸಿದ್ದೆ, ಅದನ್ನು ಓಪನ್ ಮಾಡ್ತಾ ಇದ್ದೀವಿ. ನಾನ್ ಸ್ಟಿಕ್ ಅಲ್ಲ ಇದು, ನಾನ್ ಸ್ಟಿಕ್ಕನ್ನು ಯೂಸ್ ಮಾಡಬಾರ್ದು. ನಾವು ಮನೇಲಿ ಯಾವುದೇ nonstick ಪಾತ್ರೆ ಇದ್ರೂ ಅದನ್ನು ಮೊದಲು ಎತ್ತಿ ಬಿಸಾಕಿ ನಾನ್ ಸ್ಟಿಕ್ಕನ್ನು ಯಾವತ್ತೂ ಯೂಸ್ ಮಾಡ್ಬೋದು. ಅದು ತುಂಬಾ ಹೆಲ್ತ್ಗೆ ಪ್ರಾಬ್ಲಮ್ಸನ್ನು ಕೊಡುತ್ತೆ. ನಾನು ಕ್ಯಾಸ್ಟ್ ಐರನ್ನಿಂದು ತವಾ ತರಿಸಿದ್ದೆ, ಅದನ್ನು ಓಪನ್ ಮಾಡ್ತಾ ಇದ್ದೀವಿ. ಇದು ಇನ್ಸ್ಟಾಗ್ರಾಮಲ್ಲಿ ಇಂಡಸ್ ತವಾ ಅನ್ನೋ ಆ್ಯಪ್ ಮೂಲಕ ತರಿಸಿದ್ದು, ತುಂಬಾ ಚೆನ್ನಾಗಿತ್ತು. nonstick ಅಲ್ಲ ಇದು, nonstick ಥರನೇ ಇತ್ತು. ತುಂಬ ಚೆನ್ನಾಗಿ ದೋಸೆ ಬಂದವು. ನಾವು ಹೆಂಗೆ ಮಾಡ್ತೀವೋ ಹಾಗೆ ದೋಸೆ ಬಂದವು. ತುಂಬಾ ಇಷ್ಟ ಆಯಿತು ನನಗಂತೂ ಪ್ರಾಡಕ್ಟು. ಸ್ವಲ್ಪ ವೇಟ್ ಜಾಸ್ತಿ ಇತ್ತು, ಆಬ್ವಿಯಸ್ಲಿ ಇದು ಐರನ್ ಅಲ್ವಾ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಇತ್ತು. ತುಂಬಾ ಚೆನ್ನಾಗಿ ದೋಸೆ ಬಂದವು, ನನಗಂತೂ ತುಂಬಾ ಲೈಕ್ ಆಯಿತು. ಇದನ್ನು ನಾವು ಸ್ವಲ್ಪ ಫಸ್ಟಾಗಿ ಯಾವುದಾದ್ರೂ ತವಾನ ಯೂಸ್ ಮಾಡ್ತೀವಿ ಅಂದರೆ ಫಸ್ಟ್ ಅದನ್ನೆಲ್ಲ ವಾಶ್ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಬಿಸಿ ಮಾಡಿ ಅದಕ್ಕೆ ಸ್ವಲ್ಪ ಆಯಿಲನ್ನು ಹಾಕಿ ಸ್ವಲ್ಪ ಬಿಸಿ ಆದ ತಕ್ಷಣ ಮತ್ತೆ ಅದನ್ನು ವಾಶ್ ಮಾಡಿ ಅದಾದಮೇಲೆ ನಾವು ತವಾನ ಯೂಸ್ ಮಾಡಬೇಕು. ಅಂದರೆ ತುಂಬ ಚೆನ್ನಾಗಿ ದೋಸೆ ಬರ್ತವೆ. ದೋಸೆ ಬರೋದೇ ಇಲ್ಲಪ್ಪ, ಯಾಕೆ ಬರ್ತಿಲ್ಲ ಯಾಕೆ ಬರ್ತಿಲ್ಲ ಅಂದರೆ ಈ ಟಿಪ್ಪು ನೀವು ಫಾಲೋ ಮಾಡಿ, ತುಂಬ ಚೆನ್ನಾಗಿ ದೋಸೆ ಬರುತ್ತೆ. ನೈಟು ಒಂದು ರಿಸೆಪ್ಷನ್ ಇತ್ತು, ಅಲ್ಲಿಗೆ ಹೊರಟಿದ್ವಿ ನಾವು. ತುಂಬ ಚೆನ್ನಾಗಿ ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನಮ್ಮ ನೇಬರ್ದು ಒಂದು ರಿಸೆಪ್ಷನ್ ಇತ್ತು. ಬೆಳಗ್ಗೆ ಮದುವೆ ಆಗಿದೆ, ನೈಟು ರಿಸೆಪ್ಷನ್ ಇಟ್ಕೊಂಡಿದ್ರು. ಬೆಳಗ್ಗೆ ಎಲ್ಲ ಅವರೇ ಸಿಂಪಲಾಗಿ ಮದುವೆನ ಮುಗಿಸ್ಕೊಂಡಿದ್ರು. ನೈಟ್ ಜೋರಾಗಿ ರಿಸೆಪ್ಷನ್ ಇಟ್ಟಿದ್ರು. ತುಂಬಾ ಚೆನ್ನಾಗಿ ರಿಸೆಪ್ಷನ್ ಎಲ್ಲ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿ ಅನ್ನಿಸ್ತು. ತುಂಬಾ ಖುಷಿ ಆಯಿತು ನಮಗೂ. ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಬೆಂಗಳೂರಲ್ಲಿ ಮದುವೆ ರಿಸೆಪ್ಷನ್ ಈ ಥರ ಫಂಕ್ಷನ್ಸ್ ಅಂದರೆ ಇದು ಫ ನಮಗೂ ಹೊಸದು ಅಲ್ವಾ. ನಮ್ಮ ಕಡೆ ಎಲ್ಲ ಬೇರೆಯೇ ಇರುತ್ತೆ, ಈ ಕಡೆ ಎಲ್ಲ ಬೇರೆಯೇ ಇರುತ್ತೆ. ತುಂಬಾ ಚೆನ್ನಾಗಿ ಅನ್ನಿಸ್ತು. ಎಲ್ಲ ಡೆಕೋರೇಷನ್ ಎಲ್ಲ ಸಖತ್ತಾಗಿತ್ತು. ಹುಡುಗ ಹುಡುಗಿ ಕೂಡ ತುಂಬಾ ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಿದ್ರು. ನಾವು ಕರೆಕ್ಟ್ ಟೈಮಿಗೆ ಹೋದ್ವಿ. ಅವ್ರ ಎಂಟ್ರಿನೂ ಆಯ್ತು, ಅವ್ರ ಜೊತೆಗೇ ನಮ್ಮ ಎಂಟ್ರಿನೂ ಕೂಡ ಆಗಿಬಿಡ್ತು. ಮದುಮಕ್ಳ ಜೊತೆಗೇ ನಾವು ಹೋದಂಗಾಯಿತು. ನಮ್ಮಲ್ಲೂ ಈ ಥರ ಇತ್ತು. <laughs> ನಾನು ಸ್ಯಾರಿ ವಿಯರ್ ಮಾಡಿದ್ದೆ. ತುಂಬಾ ಚೆನ್ನಾಗಿ ಅನ್ನಿಸ್ತು ರಿಸೆಪ್ಷನ್ ಎಲ್ಲ. ನಮ್ಮ ಕಡೆಯೇ ಬೇರೆ ಇರುತ್ತೆ, ಈ ಕಡೆ ಎಲ್ಲ ಬೇರೆಯೇ ಇರುತ್ತೆ. ಊಟನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಈ ಸೈಡೆಲ್ಲ ದೋಸೆ ಮಾಡಿಸ್ತಾರೆ, ನಮ್ಮ ಸೈಡೆಲ್ಲ ಬೆಳಗ್ಗೆ ಟಿಫನಿಗೆ ದೋಸೆ ಮಾಡಿಸ್ತಾರೆ. ಬಟ್ ಇಲ್ಲಿ ಡಿನ್ನರ್ ಟೈಮಲ್ಲೂ ದೋಸೆ ಮಾಡಿಸ್ತಾರೆ. ಲಂಚಿಗೂ ಮೊನ್ನೆ ಗೃಹ ಪ್ರವೇಶಕ್ಕೆ ಹೋಗಿದ್ವಿ, ಅಲ್ಲೂ ಲಂಚಲ್ಲಿ ದೋಸೆನೇ ಮಾಡಿಸಿದ್ರು. ಯಾಕೆ ಅಂತ ನಂಗೆ ಗೊತ್ತಿಲ್ಲ. ಬೀಡ ಅದೆಲ್ಲ ಇಟ್ಟಿದ್ದರು. ಬೀಡ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ, ಎಲ್ರಿಗೂ ಇಷ್ಟ. ಇದು ಇವತ್ತಿನ vlog ಆಗಿತ್ತು. ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you, bye.